ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಇದು ಸಂಜೆ ಲಾಗು ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಲಾಗ್ ತೋರಿಸ್ತಾ ಇದ್ದೀನಿ. ಶಾಪೇ ಇದು ಸ್ವಲ್ಪ ರೇಷನ್ ತರಬೇಕಾಗಿತ್ತು, ಹಾಗಾಗಿ ಜನತಾ ಬಜಾರ್ಗೆ ಹೋಗಿದ್ದೆ. ಅದು ಮತ್ತು ಇವತ್ತಿಂದು ಅಡುಗೆದು ಅಂದರೆ ಮಾಮೂಲಿ ಏನು ಇದರಲ್ಲಿ ತೋರಿಸಿಲ್ಲ, ಸ್ವಲ್ಪನೇ ತೋರಿಸಿದ್ದೀನಿ ನೋಡಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇದು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸಂಜೆ ಊಟಕ್ಕೆ ಅವರೆಕಾಳು ತೊಗೊಂಡು ಬಂದಿದ್ದೆ, ಅವರೆಕಾಯಿ. ಅದನ್ನೆಲ್ಲ ಸುಲಿದ್ಬಿಟ್ಟು ಅದರಲ್ಲಿ ಎಳೆಕಾಳು ಇರುತ್ತಲ್ಲ, ಅದನ್ನು ಆರಿಸಿ ತೆಗೆದಿಟ್ಕೊಂಡಿದ್ದೆ. ಹುಳಿ ಸಾರು ಮಾಡೋಣ ಅಂತ, ಚೆನ್ನಾಗಿರುತ್ತೆ ಅಂತ. ಅದಕ್ಕೀಗ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪ್ರಿಪೇರ್ ಮಾಮೂಲಿ ಇದ್ರ ಥರ ಏನು ತೋರಿಸಿಲ್ಲ ನಾನು, ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ. ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತಲ್ಲ ಹುಳಿ ಸಾರು ಮಾಡೋದು ಹೆಂಗೆ ಅಂತ. ಸುಮ್ಮನೆ ಅವರೆಕಾಳಲ್ವ ಅಂತ ನಾ ಇಟ್ಟು ಡಿನ್ನ ಊಟಕ್ಕೆ ಮಾಡ್ತಾಯಿದ್ನಲ್ವ ಅಂತ ತೋರಿಸ್ದೆ ಅಷ್ಟೇ. ಇದು ನೋಡಿ, ಅವರೆಕಾಳೆಲ್ಲ ಮತ್ತೆ ಎಣ್ಣೆಲೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅವರೆಕಾಳು, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಎಣ್ಣೆಲೆ ಒಂದು 5 ನಿಮಿಷ ಫ್ರೈ ಮಾಡ್ಕೊತೀನಿ. ಆಮೇಲೆ ಅದಕ್ಕೆ ಖಾರೆಲ್ಲ ರೆಡಿ ಮಾಡಿ ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಆಯಿತು, ಸಾಂಬಾರು ರೆಡಿ ಆಗುತ್ತೆ. ನಾನು ಯಾವಾಗಲೂ ತಪ್ಪಲಲ್ಲೇ ಮಾಡ್ತಾಯಿದ್ದೆ, ಬಟ್ ಇವತ್ತು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಒಂದು ವಿಜಿಲ್ ಹಾಕ್ಸ್ಕೊತೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅವರೆಕಾಳು, ಆಲೂಗಡ್ಡೆ, ಬದನೆಕಾಯಿ ಹಾಕಿದ್ದೀನಿ. ಬಟ್ ಇದಕ್ಕೆ ನಾನು ಮಸಾಲೆ ಏನೂ ಹಾಕಲ್ಲ. ಕೆಲವರಿಗೆ ಮಸಾಲೆ ಇಷ್ಟ ಆಗುತ್ತೆ ಹಾಕ್ಕೊತಾರೆ. ನಮ್ಮ ಮನೆಯಲ್ಲಿ ಕೆಲವು ಮಸಾಲೆ ತಿನ್ನಲ್ಲ, ಹಂಗಾಗಿ ನಾನು ಶುಂಠಿ ಏನೂ ಹಾಕಲ್ಲ. ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ, ಜೀರಿಗೆ ಇಷ್ಟು ಹಾಕ್ಬಿಟ್ಟು ರುಬ್ಬಿ ಒಗ್ಗರಣೆ ಹಾಕ್ತೀನಿ ಅಷ್ಟೇ. ನೋಡಿ, ಖಾರ ಎಲ್ಲ ರೆಡಿಯಾಗಿದೆ. ಈಗ ಅದನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ವಿಜಿಲ್ ಕೂಗಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಮುದ್ದೆಗೂ ಇಟ್ಟಿದ್ದೀನಿ. ಹಂಗಾಗಿ ಸಾಂಬಾರು ಆಗೋಷ್ಟೊತ್ತಿಗೆ ಅವೆರಡು ಆದರೆ ಊಟ ಮಾಡ್ಬೋದಲ್ಲ. ಆಲೇ 8 ಗಂಟೆ ಆಗಿಬಿಟ್ಟಿತ್ತು, ಹಂಗಾಗಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಅದು ಚೆನ್ನಾಗಿ ಎಣ್ಣೆಯಲ್ಲಿ ಕಾಳು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಇವಾಗ ಸ್ವಲ್ಪ ಖಾರ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಸೀಸನ್. ನಮ್ಮ ನೆಲಮಂಗ್ಲದಲ್ಲಿ ಯಾವಾಗಲೂ ಅವರೆಕಾಳು ಸಿಗ್ತಾನೆ ಇರುತ್ತೆ. ಎಲ್ಲರೂ ಹಂಗೆ ಅಂತಾರೆ, ನಿಮ್ಗೆ ಅವರೆಕಾಳು ಎಲ್ಲಿ ಸಿಗುತ್ತೆ ಅಂತ. ನಮ್ಮ ನೆಲಮಂಗ್ಲದಲ್ಲಿ ಯಾವಾಗಲೂ ಸಿಗುತ್ತೆ. ಒಂದು ಅಣ್ಣ ಇದ್ದಾರೆ, ಅವ್ರು ಯಾವಾಗ ನೋಡಿದ್ರು ಅವರೆಕಾಳು ಎಲ್ಲಿಂದ ತರ್ತಾರೆ ಅಂತ ನಮಗೂ ಗೊತ್ತಿಲ್ಲ, ಬಟ್ ಯಾವಾಗಲೂ ಇಟ್ಕೊಂಡಿರ್ತಾರೆ. ನೋಡಿ, ಇವಾಗ ಎಷ್ಟು ಬೇಕಷ್ಟು ನೀರು ಹಾಕಿದ್ದೀನಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ಅದನ್ನು ಒಂದ್ಸರಿ ಕೂಗಿಸ್ಕೊತೀನಿ ಅಷ್ಟೇ. ಇದು ನಿನ್ನೆ ನೈಟಿಂದು ಲಾಗ್ ಆಗಿರುತ್ತೆ. ಮತ್ತು ಇದು ಮುಗಿದಾದ್ಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಕೆಲಸ ಎಲ್ಲ ಇತ್ತು ಫ್ರೆಂಡ್ಸ್. ತಿಂಡಿ ಎಲ್ಲ ತಿಂದು ರೆಡಿ ಆಗಿಬಿಟ್ಟು ಸ್ವಲ್ಪ ಆಚೆ ರೇಷನ್ ತರಬೇಕಿತ್ತು. ಹಂಗಾಗಿ ನಮ್ಮ ಕಡೆ ಜನತಾ ಬಜಾರ್ ಅಂತ ಬರುತ್ತೆ, ಅದಕ್ಕೆ ಹೋಗಿದ್ವಿ. ಅದು ಸೇಮ್ ಡಿಮಾರ್ಟ್ ಥರನೇ ಇರುತ್ತೆ. ಹಾಗಾಗಿ ನೋಡಿ, ಸಾಂಬಾರೆಲ್ಲ ರೆಡಿ ಮಾಡಿ ಊಟ ಎಲ್ಲ ಆಯಿತು. ಮತ್ತು ನಾನು ಹಿಂದಿನ ದಿನವೇ ರೇಷನ್ ತಂದಿದ್ನಲ್ವ, ಅದನ್ನು ಸುಮ್ಮನೆ ಹಂಗೇ ಅದು ಅವರೆಕಾಯಿ ಎಲ್ಲ ತಂದಿದ್ದು ಅದನ್ನು ಸುಲಿತಾ ಇದ್ನಲ್ಲ, ಹಂಗೆ ಎಲ್ಲನೂ ತೆಗೆದಿಡ್ತಾ ಇದ್ದೆ. ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಅದು ತಂದಿದ್ದ ದಿವಸನೇ ಸಾಂಬಾರೆಲ್ಲ ಮಾಡಿದ್ದು ನಾನು. ನೋಡಿ ಎಲ್ಲ ಸೋಸ್ಕೊತಾ ಇದ್ದೆ. ಅವರೆಕಾಳೆಲ್ಲ ರೆಡಿ ಮಾಡಿ ಸುಲಿದು ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಉಪ್ಪಿನಕಾಯಿ ಹಾಕಬೇಕಿತ್ತು, ಅದನ್ನು ಸಂಜೆನೇ ಉಪ್ಪಿನಕಾಯಿ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಟ್ಟೆ. ಅಂದರೆ ಉಪ್ಪಿನಕಾಯಿ ಅಂದರೆ ನಾನು ಅದಕ್ಕೆ ಖಾರ ಏನೂ ಹಾಕಿಲ್ಲ, ಮಾಮೂಲಿ ಇದು ಬರುತ್ತಲ್ಲ ಎರಳಿಕಾಯಿ ಎಲ್ಲ ನೋಡಿ, ಎರಳಿಕಾಯಿ ಎಷ್ಟು ಚೆನ್ನಾಗಿದೆ ಅಂತ. ಅದು ನಾನೊಂದ್ಸರಿ ತೋರಿಸಿದ್ದೆ ನಿಮಗೆ ನಾನು. ಅದನ್ನೇ ಇವಾಗ ಹಚ್ಬಿಟ್ಟು ಉಪ್ಪಿನಕಾಯಿಗೆ ರೆಡಿ ಮಾಡ್ತಾಯಿದ್ದೀನಿ. ಇದನ್ನ ಇವಾಗ ಹಚ್ಕೊಂಡು ಸಣ್ಣಗೆ ಹಚ್ಚುತ್ತೀನಿ. ಹಚ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂದು 2 ದಿನ ಇಡ್ತೀನಿ. ಯಾಕಂದರೆ ಅದು ಸ್ವಲ್ಪ ಲೇಟ್ ಅಲ್ವಾ ಕಳಿಯೋದು ಎರಳಿಕಾಯ್ದು. ಮಾವಿನಕಾಯ್ದಾದರೆ ಸಡನ್ನಾಗಿ ಆವಾಗಲೇ ಹಾಕ್ಬೋದು, ಎರಳಿಕಾಯಿ ಸ್ವಲ್ಪ ಇದಾಗಲ್ಲ, ಬೇಗ ಕಳಿಯಲ್ಲ. ಹಂಗಾಗಿ ಒಂದೆರಡು ದಿವಸ ಉಪ್ಪು ಹಾಕಿಟ್ಬಿಟ್ಟು ಇಟ್ಟರೆ ಆಮೇಲೆ ಮತ್ತೆ ಖಾರ ಹಾಕೋಕೆ ಸರಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಿಟ್ಕೊಂಡಿದೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಹುಳಿ ಮಾತ್ರ ಅದರಲ್ಲಿ. ಹಾಗಾಗಿ ನೋಡಿ ಇವಾಗ ಅದಕ್ಕೆ ಒಂದು ಪ್ಲಾಸ್ಟಿಕ್ದಕ್ಕೆ ಹಾಕಬೇಕಲ್ಲ, ಸ್ಟೀಲ್ದಂಗೆ ಹಾಕೋಂಗಿಲ್ಲ ಉಪ್ಪಿನಕಾಯಿ. ಹಂಗಾಗಿ ಪ್ಲಾಸ್ಟಿಕ್ ಬೌಲಿಗೆ ಹಾಕ್ಬಿಟ್ಟು ಅದಕ್ಕೆ ಇವಾಗ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ಬಿಟ್ಟು ಒಂದೆರಡು ಹಿಡಿಯುವಷ್ಟು ಸಾಲ್ಟ್ ಹಾಕ್ತೀನಿ ನಾನು. ಇದು ಒಂದು 5 ಇದ್ರದ್ದು ಉಪ್ಪಿನಕಾಯಿ, ಒಂದು 5 ಕಾಯ್ದು ಎರಳಿಕಾಯ್ದು 5 ಉಪ್ಪಿನಕಾಯ್ದು ಅದು ಅದಕ್ಕೆ ಎಷ್ಟು ಬೇಕು ಅಂತ ಸಾಲ್ಟ್ ನೋಡಿ ಹಾಕ್ತಾಯಿದ್ದೀನಿ ನಾನು. ನೋಡಿ ಅದೇ ಸಾಮಾನ್ಯ ಎಲ್ರಿಗೂ ಅಂದಾಜು ಗೊತ್ತಿರುತ್ತಲ್ವ, ಅದನ್ನೆಲ್ಲ ರೆಡಿ ಮಾಡಿಟ್ಟು ನೈಟೇನೆ ಊಟ ಎಲ್ಲ ಆದಮೇಲೆ ಮತ್ತೆ ಲೇಟ್ ಆಗಿಬಿಡುತ್ತೆ, ಇದನ್ನು ಹಾಕಿಟ್ಟು ಇಟ್ಬಿಡೋಣ, ಮತ್ತು ಎಳ್ಳಿಕಾಯಿ ಹಾಳಾಗ್ತಾವಲ್ಲ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೆ. ಹಂಗಾಗಿ ಇವಾಗ ಅದನ್ನು ರೆಡಿ ಮಾಡಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಹೆಂಗಿದೆ ಅಂತ ಹೇಳಿ. ಮತ್ತು ಯಾವ ಥರ ನೀವು ಉಪ್ಪಿನಕಾಯಿ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ನಾನು ಇದು ಅಲ್ಲೇ ಆದಮೇಲೆ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ರುಬ್ಬಿಟ್ಟು ತರಿ ತರಿಯಾಗಿ ಅದಕ್ಕೆ ಹಾಕ್ತೀನಿ. ಮತ್ತು ಇದು next day vlog friends. Next day ಬೆಳಗ್ಗೆಯಿಂದನೇ vlog start ಮಾಡಿದ್ದೀನಿ. ಬಟ್ ತಿಂಡಿ ಗಿಂಡಿ ಏನು ಮನೆದೇನು ತೋರಿಸಿಲ್ಲ, ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ. ಅದೇ ಹೇಳಿದ್ನಲ್ಲ ಶಾಪಿಂಗ್ ಹೋಗಬೇಕು ಸ್ವಲ್ಪ ಅಂತ, ರೇಷನ್ ತರಬೇಕಿತ್ತು, ಹಂಗಾಗಿ ಹೋದ್ವಿ. ನಮ್ಮ ನೆಲಮಂಗ್ಲದಲ್ಲೇ ಇದೆ ಜನತಾ ಬಜಾರ್ ಅಂತ ನೋಡಿ, ಅಲ್ಲಿಗೆ ಹೋದ್ವಿ. ಸೇಮ್ ಡಿಮಾರ್ಟ್ ಥರನೇ ಇದೆ, ಆದರೆ ಸ್ವಲ್ಪ ಚಿಕ್ಕದಷ್ಟೇ ಇದು. ಯಾವ ಥರ ಐಟಮ್ ಬೇಕು ಎಲ್ಲ ಪ್ರತಿಯೊಂದು ಸಿಗುತ್ತೆ. ಡಿಮಾರ್ಟಲ್ಲಿ ಏನು ಸಿಗುತ್ತೋ ಅದೇ ಥರನೇ. ಬಟ್ ಇಲ್ಲಿ ಬಟ್ಟೆ ಮತ್ತು ಪಾತ್ರೆಗಳು ಆ ಥರ ಏನು ಸಿಗಲ್ಲ. ಮನೆ ಐಟಮ್ ಏನು ಬೇಕೋ ರೇಷನ್ ಎಲ್ಲನೂ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಮಾತ್ರ. ಗೌರ್ಮೆಂಟಿಂದ ಇದರಿಂದ ಇದಾಗಿರುತ್ತೆ ಇದು. ಹಾಗಾಗಿ ಕ್ವಾಲಿಟಿ ಮಾತ್ರ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ, ಯಾವುದೂ ಇದು ಮಾಡೋ ಅಂಥದ್ದೇನಿಲ್ಲ. ಹಾಗಾಗಿ ನೋಡಿ <clears throat> ಏರಿಯಲ್ಲೂ ಅದು full top load, front load ಸಿಗಲೇ ಇಲ್ಲ ನನಗೆ. ಹಾಗಾಗಿ ಚಿಕ್ಕ ಚಿಕ್ಕದು ತೊಗೊಂಡೆ. ಆಮೇಲೆ ಲಾಸ್ಟಲ್ಲಿ ಶಾಪಿಂಗ್ ನಮ್ಮ ಮನೇಲಿ ವಿಡಿಯೋ ಮಾಡಿರಿ ಅಂದರೆ ಅದಕ್ಕೂ ಬೈತಾರೆ, ಇಲ್ಲೂ ವಿಡಿಯೋ ಮಾಡಬೇಕಾ ಅಂತಿರ್ತಾರೆ. ಹಂಗೂ ನಾನು ಸ್ವಲ್ಪ ನಿಮಗೆ ತೋರ್ಸೋಣ ಏನೇನು ಸಿಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಸ್ದೆ. ನೋಡಿ 5 kgದು ಗೋಧಿ ಹಿಟ್ಟು, ಯಾವಾಗಲೂ ಗೋಧಿ ತೊಗೊಂಡು ಹಾಕಿಸ್ತೀನಿ, ಬಟ್ ಇವಾಗ ಸ್ವಲ್ಪ ಇರಲಿ ಅಂತ ಹೇಳ್ಬಿಟ್ಟು 5 kg ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀವಿ. ಆಶೀರ್ವಾದ ಆಟ ಮಲ್ಟಿಗ್ರೈನು ಸಿಗುತ್ತೆ, ಬಟ್ ಮಲ್ಟಿಗ್ರೈನ್ ತೊಗೊಳ್ಳಲ್ಲ ನಾವು, ಇದನ್ನೇ ತೊಗೊಳ್ತೀನಿ ಆಶೀರ್ವಾದ ಆಟ. ಚೆನ್ನಾಗಿರುತ್ತೆ ಇದೊಂಥರ, ಚಪಾತಿ ತುಂಬ ಸ್ಮೂತಾಗಿ ಬರುತ್ತೆ. 5 kg ಗೋಧಿ ಹಿಟ್ಟು ತೊಗೊಂಡು ಹಿಂಗೆ ಎಲ್ಲನೂ ನೋಡ್ಕೊಂಡು ಹೋಗ್ತಾ ಇದ್ದೀವಿ, ಯಾವ್ದ್ಯಾವ್ದು ಬೇಕು ಅಂತ ಗೊತ್ತಿರುತ್ತಲ್ಲ ನಮಗೆ. ಅಂದರೆ ಇಲ್ಲಿಗೆ ಹೋದರೆ ಏನು ಗೊತ್ತಾ, ನಾವು ಚೀಟಿ ಏನು ಬರ್ಕೊಂಡು ಹೋಗೋಷ್ಟಿಲ್ಲ, ಅಲ್ಲಿಗೆ ಹೋದಾಗ ಜ್ಞಾಪಕ ಬಂದುಬಿಡುತ್ತೆ, ಎಲ್ಲ ಜೋಡಿಸಿರ್ತಾರಲ್ಲ ನಮ್ಗೆ ಯಾವ್ಯಾವ್ದು ಬೇಕು ಏನೇನು ಬೇಕು ಅಂತ ಹೇಳ್ಬಿಟ್ಟು. ಹಂಗಾಗಿ ಸ್ಲಿಪ್ ಏನು ಬರ್ಕೊಂಡು ಹೋಗಲ್ಲ ನಾನು ಈ ಥರ ಹೋದಾಗ. ನಮ್ಮ ಮನೆಯವ್ರು ಒಬ್ಬರೇ ಬಂದರೆ ಅವ್ರಿಗೆ ಸ್ಲಿಪ್ ಬರೆದು ಕಳಿಸ್ತೀನಿ, ಇಂತಿಂಥ ತೊಗೊಂಡು ಬನ್ನಿ ಅಂತ. ಇದು ನೋಡಿ ಅನಿಲ್ ಹಪ್ಳ ಮತ್ತು ಇದ್ಯಾವುದೋ ಇನ್ನೊಂದು ಇತ್ತಪ್ಪ, ಅದು ಗೊತ್ತಾಗಿಲ್ಲ ನನಗೆ. ಅನಿಲ್ ಹಪ್ಳ ಅದನ್ನು ತೊಗೊಂಡೆ ನಾನು. ನಮ್ಮನೆಗೆ ಅನಿಲ್ ಹಪ್ಳ ಚೆನ್ನಾಗಿರುತ್ತೆ, ಯಾವಾಗಲೂ ಅವ್ರಿಗೆ ತುಂಬಾ ಇಷ್ಟ. ಇನ್ನೊಂದು ಯಾವುದೋ ಶ್ರೀರಾಮ್ ಅಂತೆ. ಅನಿಲ್ ಹಪ್ಳ ನನ್ನ ಮಗನಿಗೂ ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯವ್ರು ಅಷ್ಟು ಇಷ್ಟಪಡಲ್ಲ, ನನಗೂ ನನ್ನ ಮಗನಿಗೂ ತುಂಬ ಇಷ್ಟ. ಹಾಗಾಗಿ ಅದನ್ನೊಂದು ಪ್ಯಾಕೆಟ್ ತೊಗೊಂಡೆ. ಅವ್ರಿಗೆ ಅಕ್ಕಿ ಹಪ್ಳ ಇಷ್ಟ. ಅದಾದಮೇಲೆ ಇನ್ನು ಡೊಮೆಕ್ಸ್ ತೊಗೊಳ್ಳೋಣ ಅಂದರು ನಮ್ಮ ಮನೆಯವರು. ನನಗೆ ಯಾಕೋ ಡೊಮೆಕ್ಸ್ ಇಷ್ಟ ಆಗಲಿಲ್ಲ, ಹಾಗೆ ಆಗಿ ನಾನು ಹಾರ್ಪಿಕ್ ತೊಗೊಂಡೆ. ಹಿಂಗೆ ಸುಮಾರು ಐಟಮ್ಗಳು ತೊಗೊಳ್ಬೇಕಾಗಿತ್ತು ಫ್ರೆಂಡ್ಸ್, ಎಲ್ಲನೂ ಒಂದೊಂದೇ ನೋಡ್ಕೊಂಡು ಹೋಗೋಣ ಬನ್ನಿ ಈಗ. ಡೊಮೆಕ್ಸ್ ತೊಗೊಂಡೆ, ಮತ್ತು ತೊಗರಿ ಎಲ್ಲ ಸುಮಾರು ಒಂದು 10,000 ರೂಪಾಯಿ ಬಿಲ್ ಆಯಿತು ಫ್ರೆಂಡ್ಸ್. ನಮ್ಮ ಮನೇಲಿ ಅಂತಿದ್ರು, ಏನು ಒಂದು 2 ತಿಂಗಳಿಗೆ ಆಗೋಷ್ಟು ತೊಗೊಂಡಿದ್ಯಾ ಅಂತ. ಬಂದರೆ ನಾನು ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಎಲ್ಲದಕ್ಕೂ ಸೇರಿ ತೊಗೊಂಡಿದ್ದೀನಿ. ಒಂದು 2 ಕೆಜಿ ಧನಿಯಾ, ಮೆಣಸಿನ್ಕಾಯಿ ಎಲ್ಲನೂ ಬೇಕಿತ್ತು. ಸಾಂಬಾರು ಪುಡಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸಾಂಬಾರು ಪುಡಿದು ಲಾಗ್ ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆ. ನಾಳೆ ನಾಡ್ದ್ರಲ್ಲಿ ಮಾಡಬೇಕು, ಅದನ್ನು ಸ್ವಲ್ಪ ಎಲ್ಲ ಒಣಗಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕಲ್ಲ, ಆಮೇಲೆ ಮಾಡ್ಕೊಬೇಕು. ಹಂಗಾಗಿ ಮತ್ತು ನೋಡಿ, ಇದು ಬೆಲ್ಲದ ಪೌಡರು, ಬೆಲ್ಲದ ಪುಡಿ ಸಿಗುತ್ತಲ್ಲ, ಸಖತ್ತು ಸ್ಮೂತಾಗಿರುತ್ತೆ, ಆ ಥರ ಬೆಲ್ಲ ಪುಡಿ ಸಿಗುತ್ತೆ ನೋಡಿ. ಅದಕ್ಕೆ 1 ಕೆಜಿ ತೊಗೊಂಡೆ ನಾನು. ಇರಲಿ ಏನಕ್ಕಾದರೂ ಸ್ವೀಟ್ ಗೀಟ್ ಮಾಡಿದಾಗ ದಪ್ಪ ದಪ್ಪದು ಚೆಚ್ಚಾಕೋದಕ್ಕಿಂತ ಈ ಥರದ್ದು ಆರ್ಗ್ಯಾನಿಕ್ ಬೆಲ್ಲ ಚೆನ್ನಾಗಿರುತ್ತೆ ಇದು. ಹಂಗಾಗಿ ಅದೊಂದು ಕೆಜಿ ತೊಗೊಂಡೆ. ಹಾಗೆ ಹಿಂಗೆ ಸುಮಾರು ಎಲ್ಲ ಐಟಮ್ಗಳು ಒಂದೊಂದು ಒಂದೊಂದೇ ನೋಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನೀವು ಯಾವ್ದು ನೆಲಮಂಗ್ಲದಲ್ಲಿ ಹತ್ರದಲ್ಲಿ ಯಾರಾದರೂ ಇರೋರಿಗೆ ಹೆಲ್ಪ್ ಆಗುತ್ತೆ ನೋಡಿ. ನಿಜವಾಗ್ಲೂ ಐಟಮ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಯಾವುದೂ ತೆಗ್ದಾಕೋಷ್ಟು ಇರೋದಿಲ್ಲ, ಒಂದು ಸ್ವಲ್ಪ ಗಲೀಜು ಇರೋದಿಲ್ಲ, ಯಾವ್ದು ಬೇಕು ಎಲ್ಲನೂ ಸಿಗುತ್ತೆ ನೋಡಿ. ಇದು ಶುಗರು ಎಲ್ಲ ಒಂದೊಂದು ಕೆಜಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಒಂದು 2 ಕೆಜಿ ಶುಗರ್ ತೊಗೊಂಡ್ವಿ ನಾವು. ಶುಗರು ಮತ್ತು ಬೇಳೆ ಇದೆಲ್ಲ ಸ್ವಲ್ಪ ದಪ್ಪ ಬೇಳೆ ಇತ್ತು, ಹಂಗಾಗಿ ಸಾರಿ ಸಣ್ಣ ಬೇಳೆ ಇತ್ತು, ನನಗೆ ಸ್ವಲ್ಪ ದಪ್ಪ ಬೇಳೆ ಬೇಕು. ಯಾಕಂದರೆ ದಪ್ಪ ಬೇಳೆ ಆದರೆ ಸಾರು ಟೇಸ್ಟ್ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ, ಅದೊಂಥರ ಬೇಗನೂ ಬೆಂದುಬಿಡುತ್ತೆ. ಈ ಸಣ್ಣ ಬೇಳೆ ಆದರೆ ಏನಾಗುತ್ತೆ ಅಂದರೆ ಬೇಗ ಬೇಯೋದಿಲ್ಲ, ಮತ್ತು ಸಾರು ಅಷ್ಟು ನಮಗೆ ರುಚಿ ಅನಿಸಲ್ಲ. ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಬೇಳೆ ಇಷ್ಟ ಆಗುತ್ತೆ. ಸುಮಾರು ಜನಕ್ಕೆ ಸಣ್ಣ ಬೇಳೆನೇ ಇಷ್ಟ, ಬಟ್ ನಮಗೆ ದಪ್ಪ ಬೇಳೆನೇ ಇಷ್ಟ. ಹಂಗಾಗಿ ನಾನು ದಪ್ಪ ಬೇಳೆ ತಗೋತೀನಿ. ಅದಾದಮೇಲೆ ಇನ್ನೂ ಸುಮಾರು ಐಟಮ್ಗಳೆಲ್ಲ ತೊಗೊಳ್ತಾ ಇದ್ದೀನಿ ಹಂಗೆ ನೋಡಿ. ಒಂದೊಂದು ಒಂದೊಂದೇ ತೊಗೊಂಡು ನಮ್ಮ ಮನೆಯವ್ರ ಹತ್ರ ಬೈಸ್ಕೊಂಡು ವಿಡಿಯೋ, ನಾನೆಲ್ಲ ವಿಡಿಯೋ ಮಾಡಲ್ಲ ಅಂತ, ಆದರೂ ನಾನು ಇಲ್ಲ ಮಾಡಿ ಮಾಡಿ ಅಂತ ಬೈಸ್ಕೊಂಡು ನಮ್ಮ ಮನೆಯವ್ರ ಹತ್ರನೂ ವಿಡಿಯೋ ಮಾಡಿಸಿದ್ದೀನಿ. ಹಂಗೆ ಸ್ವಲ್ಪ ಸುಮಾರು ಜನ ಇದ್ದರು ಆ ಕಡೆ ಎಲ್ಲ. ಒಬ್ಬೊಬ್ಬರು ಒಂದೊಂದು ಅವ್ರವ್ರಿಗೆ ಏನೇನು ಬೇಕೋ ಅದನ್ನು ತೊಗೊತಾ ಇದ್ರು ಐಟಮ್. ಅಂದರೆ ಸ್ವಲ್ಪ ಚಿಕ್ಕದೇ ಜಾಗ ಇದು, ಚಿಕ್ಕ ಜಾಗದಲ್ಲಿ ಮಾಡಿದ್ದಾರೆ, ಬಟ್ ಪರವಾಗಿಲ್ಲ, ಐಟಮ್ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಮೊದಲು ಮಾಮೂಲಿ ದೊಡ್ಡ ಅಂಗಡಿ ಬರುತ್ತಲ್ವ ಆ ಥರನೇ ಮಾಡ್ಕೊಂಡಿದ್ರು. ಆಮೇಲೆ ಇವಾಗ ಚೇಂಜ್ ಮಾಡಿ ಮಾಮೂಲಿ ಡಿ ಮಾರ್ಟ್ಗಳ ಥರನೇ ಮಾಡಿದ್ದಾರೆ ನೋಡಿ. ಎಲ್ಲ ಯಾವ ಥರ ಸ್ವಲ್ಪ ಲಕ್ಷ್ಮಣ ರೇಖೆ ಬೇಕಿತ್ತು ಒಂದು, ಅದು ಜ್ಞಾಪಕ ಅದೇ ಹೇಳಿದ್ನಲ್ಲ, ಸ್ಲಿಪ್ ಏನು ಬರ್ಕೊಂಡು ಹೋಗಲಿಲ್ಲ ಅಂದ್ರೆ ನಮ್ಗೆ ಏನೇನು ಬೇಕೆಲ್ಲ ಜ್ಞಾಪಿಸ್ಕೊಂಡು ತೊಗೊಳ್ಬೋದು. ನಾನು ಬೆಣ್ಣೆನ ತೊಗೊಂಡು ಬಂದು ತುಪ್ಪ ಕಾಯಿಸ್ಕೊತೀನಿ, ಹಂಗಾಗಿ ತುಪ್ಪ ಏನು ತೊಗೊಳ್ಳಿಲ್ಲ, ಬೆಣ್ಣೆ ತೊಗೊಳ್ತೀನಿ ಲಾಸ್ಟಲ್ಲಿ. 1 ಕೆಜಿ ಬೆಣ್ಣೆ ತೊಗೊಂಡು ಕಾಯಿಸ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಅಷ್ಟೇ ಅನ್ಸಾಲ್ಟ್ ಬೆಣ್ಣೆ ತೊಗೊಂಡು ಕಾಯಿಸ್ಕೊತೀನಿ. ಮತ್ತು ನೋಡಿ ಸಾಂಬಾರು ಪುಡಿಗೆ ಏನೇನು ಬೇಕು ಅಂತ ಎಲ್ಲ ನೋಡ್ತಾ ಇದ್ದೀನಿ.
ಅದಾದಮೇಲೆ ಆಯಿಲ್ ತೊಗೊಳೋಣ ಅಂತ ಫ್ರೀಡಮ್ದು 5 ಕೆಜಿ ಆಯಿಲ್ ತೊಗೊಂಡೆ. ಮತ್ತು 5 ಕೆಜಿ ಒಂದು 2 ಕೆಜಿ ಪ್ಯಾಕೆಟನ್ನು ತೊಗೊಂಡೆ. ಒಂದು 7 ಕೆಜಿ ಇರಲಿ, ಬೇಕಾಗುತ್ತೆ ಒಂದು 2 ತಿಂಗ್ಳಿಗೆ. ಒಂದು 2 ತಿಂಗಳಂತೂ ಆಗೋಲ್ಲ ನಮ್ಮ ಮನೇಲಿ, ಒಂದು ಸ್ವಲ್ಪ ಇರಲಿ, ಹೆಚ್ಚು ಕಮ್ಮಿ ನೋಡ್ಕೊಳ್ಳೋಣ ಅಂತ ತೊಗೊಂಡು ಬಂದೆ. ಮತ್ತು ಮೈಸೂರು ಸ್ಯಾಂಡಲ್ ಸೋಪನ್ನು ಯೂಸ್ ಮಾಡೋದು, ಹಂಗಾಗಿ ಅದೊಂದು 10 ಸೋಪ್ ತೊಗೊಂಡ್ವಿ. ಹೀಗೆ ಏನೇನು ಬೇಕೋ ಎಲ್ಲನೂ ಒಂದೊಂದು ಒಂದೊಂದೇ ಹುಡುಕಿ ಹುಡುಕಿ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಲಾಂಗ್ ಆಯಿತು ವಿಡಿಯೋ ಅಂತ ಬೇಜಾರು ಮಾಡ್ಕೊಬೇಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ, ಯಾವ ಥರ ಇರುತ್ತೆ ಅಂತ. ಮತ್ತು ವ್ಯಾನಿಶ್ ತೊಗೊಂಡೆ. ವ್ಯಾನಿಷ್ಟು ಇಲ್ಲಿ ಏರಿಯಲ್ಲು ಮತ್ತು ಸರ್ಫ್ ಎಕ್ಸೆಲ್ ಎರಡೂ ತೊಗೊಂಡಿದ್ದೀನಿ. ಎಲ್ಲನೂ ಎರಡೂ ಸ್ವಲ್ಪ ಸ್ವಲ್ಪ ತೊಗೊಂಡು, ಎರಡೂ ತೊಗೊಂಡ್ರೆ ಯಾವ್ದು ಬೇಕೋ ಅದು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿ ಹಾಕಿದ್ರು ಚೆನ್ನಾಗಿರುತ್ತೆ. ಒಂದೊಂದ್ಸರಿ ನಾನು ಹಂಗೆ ಮಾಡ್ತೀನಿ, ಏರಿಯಲ್ಲು ಸರ್ಫ್ ಎಕ್ಸೆಲ್ ಎರಡು ಮಿಕ್ಸ್ ಮಾಡ್ತೀನಿ, ಇಲ್ಲಾಂದರೆ ಒಂದೊಂದು ಹಾಕ್ತೀನಿ ಅಷ್ಟೇ. ನೋಡಿ, ಅದೆಲ್ಲ ಮುಗಿಸ್ಕೊಂಡು ಇನ್ನೂ ಸುಮಾರು ಇದು ಗಾಡಿನೇ ತುಂಬ ಇತ್ತು, ಅಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಅದನ್ನೇ ಹೇಳ್ತಾಯಿದ್ರು, ಅದಕ್ಕೆ ಕರ್ಕೊಂಡಿದ್ದೀನಿ. ಒಂದು ನೋಡಿ, ಇಷ್ಟು ಐಟಮ್ ಫುಲ್ಲು ಒಂದು ಗಾಡಿ ಫುಲ್ ತುಂಬಿದೆ. ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕ ಐಟಮ್ ಇದೆ, ಮೇಲ್ಗಡೆ ನೋಡಿ ಬೆಣ್ಣೆ ಮತ್ತು ಕ್ಯಾಶ್ಯೂ ತೊಗೊಂಡೆ, ಒಂದು 1/4 ಕೆಜಿ ಅಷ್ಟು ಇತ್ತು ಮನೇಲಿ, ಇರಲಿ ಅಂತ ತೊಗೊಂಡೆ ಕ್ಯಾಶ್ಯೂ. ಒಂದು ಮಿಕ್ಕಿದ್ದೆಲ್ಲ ಡ್ರೈ ಫ್ರೂಟ್ಸ್ ಇತ್ತು ಮನೆಯಲ್ಲೇ. ನೋಡಿ, ಮೆಣಸಿನ್ಕಾಯಿ ಮತ್ತು ಧನಿಯಾ ಎಲ್ಲನೂ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಎಲ್ಲ ಐಟಮು ತೊಗೊಂಡು ನಿಜವಾಗ್ಲೂ ಹೋಗೋದಿರಲಿ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ಹಂಗಾಗಿ ಅವತ್ತಿಂದೇ ನಾನು ಫಸ್ಟು ನಿಮಗೆ ಸಾಂಬಾರು ತೋರಿಸಿದ್ದು, ಬಟ್ ಅಲ್ಲೆಲ್ಲ ರೇಷನೆಲ್ಲ ತೊಗೊಂಡು ಬಂದು ಅದಕ್ಕೆ ಫಸ್ಟು ಸಾಂಬಾರ್ದೇ ಹಾಕ್ಬಿಟ್ಟೆ ನಾನು ನಿಮಗೆ ತೋರಿಸೋಣ ಅಂತ. ಅದೆಲ್ಲ ತಂದು ಅಡುಗೆ ಎಲ್ಲ ಮಾಡಿ ನೋಡಿ, ಈಗ ಮನೆಗೆ ಬಂದು ಇದೆಲ್ಲ ಬಾತ್ರೂಮ್ ಐಟಮ್ಸ್ ಇದೆಲ್ಲನೂ ಎಲ್ಲ ಬಾತ್ರೂಮ್ ಐಟಮ್ಸ್ ಎಲ್ಲ ತೆಗೆದು ಒಂದು ಕಡೆ ಇಟ್ಬಿಟ್ಟು ಆಮೇಲೆ ಮತ್ತಿದೆಲ್ಲ ತೊಗೊಳ್ಳೋಣ ಅಂತ. ರೇಷನ್ ತರೋದಿಲ್ಲ, ಅದನ್ನ ಎತ್ತಿಕೊಳ್ಳೋದಕ್ಕೂ ಮತ್ತು ನಮಗೇನೆ ಒಂಥರ ರಿಸ್ಕ್ ಅಲ್ವಾ. ರೇಷನ್ ತರೋದು ಒಂಥರ ಆದರೆ ಅದು ಎತ್ತಿಕೊಳ್ಳೋದೇ ಒಂಥರ ಹಿಂಸೆ ಅನಿಸುತ್ತೆ. ಹಾಗಾಗಿ ಎಲ್ಲ ಜಾಗಕ್ಕೆಲ್ಲ ಇಟ್ಬಿಟ್ಟೆ. ಮತ್ತು ಇದು ಬೆಳಗಿಂದು ನನ್ನ ತಂಗಿ ಮನೆಗೆ ಹೋಗಿದ್ವಿ, ಅದು ಚೆನ್ನಾಗಿತ್ತು ಹೂವು ಅಂತ ತೊಗೊಂಡೆ. ನೆಕ್ಸ್ಟ್ ಡೇ ಕ್ಲಿಪ್ ಅದನ್ನು ಆ್ಯಡ್ ಮಾಡ್ತೀನಿ ನನ್ನ ತಂಗಿ ಮನೆದು. Thank you for watching friends, thank you.